ವೀಕ್ ಆದ್ಮೇಲೆ definitely I take some decision. ಅದನ್ನ ಮೂವ್ ಆಗೋದಕ್ಕೆ ಯಾವ ತರ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ.
ಜೆಸಿಗೆ ಹೋಗಿ ನೀವೇನಾದ್ರು ಭೇಟಿಯಾಗಿ ಬಂದ್ರ ಸರ್?
ಖಂಡಿತ ಭೇಟಿ ಆಗ್ಬರ್ಬೇಕು, because ಅದ್ರ ಅವ್ರ ಇನ್ಸ್ಟ್ರಕ್ಷನ್ಸ್ ತಗೊಳಕ್ ನಾನು ಹೋಗಿದ್ದೆ, ಅದು ತಗೊಂಡು ಬಂದೆ. ಅಫ್ಕೋರ್ಸ್ ಎಲ್ಲರೂ ಅದು ಕೇಳಿದೆ JC ಅಲ್ಲಿ ಇವ್ರಿಗೆ ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಬರುತ್ತೆ ನಿಮ್ದು, ಯಾಕಂದ್ರೆ ನಂಗೆ ಅಲ್ಲೂ ಅಲ್ಲಿ ಬಂದಿದೆ, ಅವ್ರಿಗೇನೋ ಸ್ಪೆಷಲ್ ಟ್ರೀಟ್ಮೆಂಟಾ, ಅವ್ರು ಹೇಗಿದೆ? No, nothing, all are equal. ಅವ್ರಿಗೇನು ಯಾವ ರೀತಿಯಲ್ಲಿ ಅವ್ರಿಗೆ ಖಂಡಿತವಾಗಿಯೂ ಅಲ್ಲಿ ವ್ಯವಸ್ಥೆಗಳಿರ್ಬೇಕು ಅಂತ ಕಾನೂನು ಮುಖಾಂತರ ಅವ್ರಿಗೆ ಏನಿರುತ್ತೆ, ಅದು ಕಾನೂನು ಮುಖಾಂತರ ಅವ್ರಿಗೆ ಏನು ಹಕ್ಕಿರುತ್ತೆ ಅದ್ರ ಪ್ರಕಾರನೇ ಅವ್ರ ವ್ಯವಸ್ಥೆಗಳು ಅಲ್ಲಿದೆ.
ಆದ್ರೆ ಸಾಮಾನ್ಯರಿಗೆ ಭೇಟಿ ಮಾಡೋದಕ್ಕೆ ಒಂದೋ ಎರಡು ಸಲ ವ್ಯವಸ್ಥೆ ಇರ್ಬೋದು, ಬಟ್ ಇವರಿಗೆ ಯಾರು ಬಂದ್ರು ಬಿಡ್ತಾ ಇದ್ದಾರೆ, ಭೇಟಿ ಮಾಡ್ತಾ ಇದ್ದಾರೆ, ಫ್ಯಾಮಿಲಿಯವರಂತೂ ಆರಾಮಾಗಿ ವಾರದಲ್ಲಿ 2 ದಿನ ಹೋಗ್ತಾರೆ, ಈ ತರ ಎಲ್ಲ ಹೇಳ್ತಾರೆ.
ಇಲ್ಲ ಇಲ್ಲ ನೋಡಿ, ಇಲ್ಲ ನೋಡಿ, ವಾರದಲ್ಲಿ 3 ದಿವಸ 3 ದಿವಸ ಹೋಗ್ಬೋದು. ಕಾನೂನು ಪ್ರಕಾರ ಕೂಡ 3 ದಿವಸ ಹೋಗ್ಬೋದಲ್ಲ. Family members as a lawyers ನಾವು ಡೈಲಿ ಬೇಕಾದ್ರೆ ಹೋಗ್ಬೋದು. ನಾವು ನಮ್ಗೆ ಯಾವ್ದು ಟೈಮಿಂಗ್ಸ್ ಫಿಕ್ಸ್ ಇರುತ್ತೆ, ನಾವು ಹೋಗ್ಬೋದು. ಬಟ್ ಫ್ಯಾಮಿಲಿಯವರು 3 ದಿವಸ ಹೋಗ್ಬೋದು. ಇಲ್ಲಿ ಹೋಗಿರೋದು ನಾನು ನೋಡಿದೆ, ಹೋದ ವಾರದಲ್ಲಿ ಒಂದ್ 3 ದಿವಸ 3 ಜನ ಡಿಫ್ರೆಂಟ್ ಆಗಿ ಹೋಗಿದ್ದಾರೆ ಅಷ್ಟೇ. ಅಂಡ್ ಜೊತೆಗೆ ಎಕ್ಸ್ಟ್ರಾ ಏನು ಹೋಗಿಲ್ಲ ನಾನು ನೋಡಿದ ಪ್ರಕಾರ.
Darshan ಅವರಿಗೆ.
Darshan ಅವ್ರು ಹೇಗಿದ್ದಾರೆ ಸರ್?
ಎಸ್, ಅಫ್ಕೋರ್ಸ್ ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ. ಬಟ್ ಏನ ಅವ್ರಿಗೊಂದು ನೋವು ಖಂಡಿತ ಇರುತ್ತಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯ ನಿಮ್ಗೆ ಹೇಳ್ದಂಗೆ ಸೆಲೆಬ್ರಿಟಿ ಜವಾಬ್ದಾರಿ ಇರುತ್ತೆ, ಆ ಸ್ಥಾನಕ್ಕೆ ಬಂದಿದ್ದಾರೆ ಅಂದ್ರೆ ಇವತ್ತು ಆ ಸ್ಥಾನಕ್ಕೆ ಬಂದವರು ನಾವು ಇಷ್ಟೊಂದು ಫೋಕಸ್ ಮಾಡಿ ಇಷ್ಟು ನಾವು ನೋಡ್ತಾ ಇದೀವಿ ಅಂದ್ರೆ ಆ ಸ್ಥಾನಕ್ಕೆ ಬರಕ್ಕೆ ಅವರು ಎಷ್ಟೋ ಕಲ್ಲು ಮುಳ್ಳುಗಳನ್ನ ತುಳ್ಕೊಂಡೆ ಈ ಸ್ಥಾನಕ್ಕೆ ಬಂದಿರ್ತಾರೆ. ಏಕಾಏಕಿ ಈ ಸ್ಥಿತಿ ಬಂದಾಗ ಈ ರೀತಿ ಆಪಾದನೆಗಳು ಅವ್ರು ಹೊತ್ತಾಗ ಖಂಡಿತವಾಗಿಯೂ ಆ ನೋವು ಅವರಲ್ಲಿದೆ, ಖಂಡಿತ ನೋವಿದೆ, ಇಲ್ಲ ಅಂತ ನಾನು ಹೇಳಕ್ಕೆ ಆಗಲ್ಲ. ಆ ನೋವಿದೆ, ಆ ನೋವಿಂದ ಅವ್ರು ಹೊರಗಡೆ ಖಂಡಿತ ಬರ್ತಾರೆ. ನಾನು ವೆರಿ ಸಿಂಪಲ್, ನಾನು ಇವತ್ತು ಹೇಳ್ತೇನೆ ನೋಡಿ, ನಮ್ ರೋಷನ್ ಬಂದ್ರು ನನಗೆ, ನಾನು ಇದೇ ಮುಖಾಂತರ ತಮ್ಮ ಮಾಧ್ಯಮಗಳನ್ನ ನಾನು ಕೇಳೋದಿಷ್ಟೇ. ನಾನು ಅವಾಗಲೇ ಕೂಡ ಹೇಳಿದೆ, ಈ ತೂಫಾನ್ ಮೂವಿ ಅದು ಒಂದು ಗ್ಲಿಮ್ಸ್ಗೋಸ್ಕರ ಬಂದಿದ್ದೆ, ಅದನ್ನ ನೋಡಿ ನಾನು ರಿಯಲಿ I am very happy.